ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಹೆಲ್ದಿ ಕುಕ್ಕಿಂಗ್ಗೆ ಸ್ವಾಗತ. ನಾನು ರೂಪಾ. ಇವತ್ತಿನ ರೆಸಿಪಿ ಚಳ್ಳಕಾಯಿ ಉಪ್ಪಿನಕಾಯಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಜಾರಿಗೆ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋಣ. ಅರ್ಧ ಕಪ್ ಅಗಸೆ, ಕಾಲು ಕಪ್ ಸಾಸಿವೆ ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋಣ. ಈಗ ಒಂದು ಪಾತ್ರೆಯಲ್ಲಿ ಚಳ್ಳಕಾಯಿನ ಕ್ಲೀನಾಗಿ ತೊಳೆದು ನಂತರ ಅದಕ್ಕೆ ಒಂದು ಹಿಡಿಯಷ್ಟು ಹಳಕುಪ್ಪು ಹಾಕೋಣ. ಒಂದು ಟೇಬಲ್ ಸ್ಪೂನ್ ಅರ್ಶಿಣ ಪುಡಿ ಹಾಕೋಣ. ರುಬ್ಬಿಟ್ಕೊಂಡಂಥ ಅಗಸೆ ಮತ್ತು ಸಾಸಿವೆ ಪುಡಿನ ಹಾಕ್ಕೊಳ್ಳೋಣ. ನಂತರ ಒಂದೆರಡು ಹಿಡಿಯಷ್ಟು ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾವಿನಕಾಯಿ ಸೀಸನ್ನಲ್ಲೇ ಬರುವಂಥ ಈ ಚಳ್ಳಕಾಯಿ ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಮಾವಿನಕಾಯಿ ರೀತಿ ಮೆತ್ತಗಾಗೋದಿಲ್ಲ. ಈಗ ಒಂದು ಗ್ಲಾಸ್ ನೀರು ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಉಪ್ಪಿನಕಾಯಿನ ಚಪಾತಿ, ರೊಟ್ಟಿಯಲ್ಲಿ ಕೂಡ ಕಡ್ಕೊಂಡು ತಿನ್ಬೋದು. ಮೆತ್ತಗಾಗೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಮತ್ತು ರುಬ್ಬಿಟ್ಟುಕೊಂಡ ಬೆಳ್ಳುಳ್ಳಿ ಕರಿಬೇವು ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರೆಡಿಯಾದ ಚಳ್ಳಕಾಯಿ ಉಪ್ಪಿನಕಾಯಿನ ಒಂದು ಡಬ್ಬಿಗೆ ಹಾಕಿಟ್ಟುಕೊಳ್ಳೋಣ. ಈ ರೀತಿ ಮಾಡಿದ ಉಪ್ಪಿನಕಾಯಿ ಒಂದು ವಾರ ಎರಡು ವಾರದ ನಂತರ ತಿನ್ನಲು ಉಪಯೋಗಿಸಬಹುದು. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.